ಶ್ರೀ ದುರ್ಗಾದೇವಿ ಮಾತೆಯ ಭಕ್ತರೆಲ್ಲರಿಗೂ ನಮಸ್ಕರಿಸುತ್ತಾ, ಶ್ರೀ ಜಗನ್ಮಾತೆ ದುರ್ಗಾದೇವಿಯನ್ನು ಮನದಲ್ಲಿ ನೆನೆಸುತ್ತಾ, ಇವತ್ತು ಏನು ಹುಬ್ಬಳ್ಳಿ ಮಹಾನಗರದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಬಾರಿಗೆ, ಉತ್ತರ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಶ್ರೀ ಸಹಸ್ರ ಚಂಡಿಕಾ ಯಾಗವು ನಮ್ಮ ಹುಬ್ಬಳ್ಳಿ ಮಹಾನಗರದ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ, ದಾಜಿಬಾನ್ಪೇಟೆಯಲ್ಲಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನದಲ್ಲಿ ಶ್ರೀ ಸಹಸ್ರ ಚಂಡಿಕಾ ಯಾಗವು ನಡೆಯುತ್ತಲಿದೆ. ಇದೇ ದಿನಾಂಕ 3/5/2025ರಿಂದ ದಿನಾಂಕ 9/5/2025ರವರೆಗೆ. ಮಾನ್ಯರೇ, ಇದೊಂದು ಅತ್ಯಂತ ಸಂತಸದಾಯಕ ಭಕ್ತಿಯ ಒಂದು ಹಬ್ಬ. ಇದು ಶತಮಾನದ ಹಬ್ಬ. ಯಾಕೆಂದ್ರೆ ಈ ಶತಮಾನದಲ್ಲಿ ನಾವುಗಳು ಸಹಸ್ರ ಚಂಡಿಕಾಯಾಗ ನಡೆದಿದ್ದು ಕೇಳಿಲ್ಲ, ನೋಡಿಲ್ಲ. ಆ ನಿಟ್ಟಿನಲ್ಲಿ ಇದು ನಮ್ಮ ಏನು ಇತ್ತೀಚೆಗೆ ಪ್ರಯಾಗ್ರಾಜ್ನಲ್ಲಿ ನಡೆದಂತ ಕುಂಭಮೇಳದಲ್ಲಿ ಎಷ್ಟು ಜನರು ಭಕ್ತಿ ಭಾವದಿಂದ ಪಾಲ್ಗೊಂಡಿದ್ದರೋ ಅಂತ ಒಂದು ವಾತಾವರಣ ಈ ಒಂದು ಹುಬ್ಬಳ್ಳಿ ಮಹಾನಗರದಲ್ಲಿ ಆಗ್ತಾ ಇದೆ. ಶ್ರೀ ಸಹಸ್ರ ಚಂಡಿಕಾ ಯಾಗ ಪೂಜೆಯು ಒಂದು ಶ್ರೀ ದುರ್ಗಾದೇವಿ ಮಾತೆಯನ್ನು, ಶ್ರೀ ದುರ್ಗಾದೇವಿ ಮಾತೆಯ ಶಕ್ತಿಯನ್ನು ಆಹ್ವಾನಿಸುವಂತ ಒಂದು ಪೂಜೆ. ಈ ಒಂದು ಪೂಜೆ ಮಾಡ್ತಾ ಇರುವುದು, ಈ ಯಾಗ ಮಾಡ್ತಾ ಇರುವುದು ನಮ್ಮ ಸಮಸ್ತ ಹಿಂದೂ ಧರ್ಮದ ಸಬಲತೆಗಾಗಿ, ನಮ್ಮ ಭಾರತ ದೇಶದ ಸಬಲತೆಗಾಗಿ ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಹುಬ್ಬಳ್ಳಿ ಮಹಾನಗರ ನಮ್ಮ ಅತ್ಯಂತ ಅಭಿವೃದ್ಧಿಗೊಳ್ಳಲಿ ಹಾಗೂ ಶಾಂತಿಯ ವಾತಾವರಣದಲ್ಲಿ ಸದಾ ಶಾಂತಿಯ ವಾತಾವರಣ ನೆಲೆಸಲಿ ಅಂತೇಳಿ ನಾವು ಶ್ರೀದೇವಿ ಜಗನ್ಮಾತೆಯಲ್ಲಿ, ಶ್ರೀ ದುರ್ಗಾದೇವಿ ಮಾತೆಯಲ್ಲಿ ಪ್ರಾರ್ಥಿಸುತ್ತಾ ಈ ಶ್ರೀ ಸಹಸ್ರ ಚಂಡಿಕಾ ಯಾಗವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಶ್ರೀ ಸಹಸ್ರ ಚಂಡಿಕಾ ಯಾಗದಲ್ಲಿ ಅತ್ಯಂತ ದೊಡ್ಡ ವೆಚ್ಚದಾಯಕ ಈ ಒಂದು ಪೂಜೆ. ಇದರಲ್ಲಿ ಸುಮಾರು 150 ವಿದ್ವಜನರು, ನಮ್ಮ ಬೆಂಗಳೂರಿನ ಶ್ರೀ ಚಂದ್ರೇಶ್ ಶರ್ಮಾರವರು ಮತ್ತು ಹುಬ್ಬಳ್ಳಿಯ ಶ್ರೀ ರವೀಂದ್ರ ಆಚಾರ್ಯರವರು, ಇವರ ನೇತೃತ್ವದಲ್ಲಿ 150 ಜನ ವಿದ್ವಜ್ಜನ ಪುರೋಹಿತರು ಈ ಒಂದು ಪೂಜಾ ಕಾರ್ಯದ ನೇತೃತ್ವವನ್ನು ವಹಿಸಲಿದ್ದಾರೆ. ಒಂದು ಪೌರೋಹಿತ್ವದಲ್ಲಿ ಒಂದು 5-6 ದಿನಗಳ, 6 ದಿನಗಳ ಭವ್ಯ ಪೂಜೆ ಯಾಗವು ನಡೀತಲಿದೆ. ಭಕ್ತಾದಿಗಳೇ, ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿರಿ, ದರ್ಶನ ಪಡೆದುಕೊಳ್ಳಿ. ಇದರಲ್ಲಿ ಏನು ಒಂದು ಚೌಕಾಶಿ ಇಲ್ಲ, ಏನಿಲ್ಲ. ನೀವು ಮನಪೂರ್ವಕವಾಗಿ ಬಂದು ದೇವಿಯ ದರ್ಶನ ಪಡೆದು, ಈ ಒಂದು ಯಾಗದ ದರ್ಶನ ಪಡೆದು ಆ ದೇವಿಯ ಕೃಪೆಗೆ ಪಾತ್ರರಾಗಬೇಕಂತೇಳಿ ಕೇಳಿಕೊಳ್ಳುತ್ತೇನೆ. ಅದರ ಜೊತೆ ಜೊತೆಗೆ ಭಕ್ತಾದಿಗಳೇ, ಈ ಒಂದು ಶ್ರೀ ಸಹಸ್ರ ಚಂಡಿಕಾಯಾಗ ನಿಮಿತ್ತ ಸಂಕಲ್ಪ ಪೂಜೆಯನ್ನು ಸಹ ನಾವು ಹಮ್ಮಿಕೊಂಡಿದ್ದೇವೆ. ಯಾಕೆಂದ್ರೆ ಎಲ್ಲರಿಗೂ ಈ ಪೂಜೆಯಲ್ಲಿ ಪಾಲ್ಗೊಳ್ಳಲು ಸಾಧ್ಯವಿಲ್ಲ. ಯಾಕೆಂದ್ರೆ ನಾವು ಸಹ ಆರ್ಗನೈಸ್ ಮಾಡ್ತಾ ಇದ್ದರು ಅಥವಾ ದೊಡ್ಡ ದೊಡ್ಡ ದೇಣಿಗೆ ಕೊಟ್ಟವರು, 50 ಲಕ್ಷ, 60 ಲಕ್ಷ, 30 ಲಕ್ಷ ದೇಣಿಗೆ ಕೊಟ್ಟವರು ಸಹ ಈ ಒಂದು ಪೂರ್ಣಾಹುತಿ ಪೂಜೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ಅದು ದುರ್ಗಾ ಸಪ್ತಶತಿ ಸ್ತೋತ್ರನ್ನೇ ಅಥವಾ ಶ್ರೀ ದುರ್ಗಾದೇವಿ ಮಾತೆಯ ಪೂರ್ಣಾಹುತಿಗೆ ಸಂಬಂಧಪಟ್ಟಂತ ಸ್ತೋತ್ರಗಳನ್ನು, ಪಠಣಗಳನ್ನು ಮಾಡುವಾಗ ನಾವೇನಾದ್ರು ಡಿಸ್ಟರ್ಬ್ ಮಾಡಿದ್ರೆ ಅದು ಮಾಡೋರ್ಗೂ ತ್ರಾಸು, ಈಗೇನು ನಾವು ಆರ್ಗನೈಸ್ ಮಾಡಿವಿಗೆ ಅವ್ರಿಗೂ ತ್ರಾಸು, ಭಕ್ತಾದಿಗಳಿಗೂ ತ್ರಾಸಾಗತ್ತೆ. ಆದ್ದರಿಂದ ನಾವೆಲ್ಲರೂ ದೂರ ನಿಂತು ಈ ಪೂಜೆಯನ್ನು ಗಮನಿಸಬೇಕಾಗತ್ತದೆ. ಆ ನಿಟ್ಟಿನಲ್ಲಿ ಭಕ್ತಾದಿಗಳಿಗೆ ಪಾಲ್ಗೊಳ್ಳುವ ಒಂದು ವ್ಯವಸ್ಥೆ ಸಂಕಲ್ಪ ಪೂಜೆ. ಈ ಸಂಕಲ್ಪ ಪೂಜೆಯಲ್ಲಿ ತಾವೆಲ್ಲ ಪಾಲ್ಗೊಳ್ಳಿ. ಇದು ಏನು ದೊಡ್ಡ ಖರ್ಚದಾಯಕ ಅಲ್ಲ. ಇದು ನೀವು ಏನು ದೇವಿಗೆ ಏನು ದೇಣಿಗೆ ನೀಡುವ ಈ ದೇವಿಗೆ ಯಾರೂ ದೇಣಿಗೆ ನೀಡಕ್ ಸಾಧ್ಯ ಇಲ್ಲ, ದೇವಿನೇ ನಮಗ್ ನೀಡುವುದು, ಎಲ್ಲರಿಗೂ ಆಶೀರ್ವಾದ ಮಾಡುವುದು. ದೇವಿಯ ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಹಯೋಗ ರೂಪದಲ್ಲಿ ಕೇವಲ ರೂಪಾಯಿ 21,000 ರೂಪಾಯಿಯನ್ನು ತಾವು ದೇಣಿಗೆ ನೀಡಿದಲ್ಲಿ ಈ ಒಂದು ಸಂಕಲ್ಪ ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು. ಈ ಸಂಕಲ್ಪ ಪೂಜೆಯಲ್ಲಿ ಪಾಲ್ಗೊಂಡಂತಹ ಎಲ್ಲ ದಂಪತಿಗಳಿಗೆ ಶ್ರೀ ದುರ್ಗಾದೇವಿ ಮಾತೆಯ ಸಹಸ್ರ ಚಂಡಿ ಯಾಗದ ಚಂಡಿ ಯಂತ್ರವನ್ನು ನಾವೆಲ್ಲ ಸಂಸ್ಥೆ ಪರವಾಗಿ ಯಾವ ಪೌರೋಹಿತ್ಯ ವಹಿಸಿದಂತ ಒಂದು ಶ್ರೀ ಚಂದ್ರೇಶ್ ಶರ್ಮಾ ಅವರ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ಧಾರ್ಮಿಕ ಸನ್ಮಾನ, ಅಂದ್ರೆ ರಾಜಕೀಯ ಸನ್ಮಾನ ಅಲ್ಲ, ಶಾಲು ಮಾಲಾರ್ಪಣೆ ಅಂತೇಳಿ ಇದೊಂದು ಧಾರ್ಮಿಕ ಸನ್ಮಾನನೂ ಸಹ ಆ ದಂಪತಿಗಳಿಗೆ ಮಾಡುತ್ತೇವೆ. ಅದರ ಜೊತೆಗೆ ಒಂದು ರೇಷ್ಮೆ ಸೀರೆ ಅಂತ ಹೇಳಿ, ಅಥವಾ ಈಗೇನ್ ನಾವು ಇದು ಹೇಳುವುದು ಸರಿ ಅನ್ಸೋಂಗಿಲ್ಲ, ಆದ್ರೆ ಧಾರ್ಮಿಕ ಸನ್ಮಾನ ಅಂತೇಳಿ ನಾನು ಸೂಕ್ತವಾಗಿ ಇಲ್ಲಿ ಹೇಳಲು ಬಯಸುತ್ತಾ, ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಕ್ತಾದಿಗಳಿಗೆ ಪಾಲ್ಗೊಳ್ಳಿ. ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ನಮ್ಮ ಅಖಿಲ ಭಾರತ SSK ಸಮಾಜದ ಮಾನ್ಯ ಚೇರ್ಮನ್ರಾದಂತಹ ಶ್ರೀ ಸ್ವಾಮಿ ಸಾ ಖೋಡೇರವರು, ಶ್ರೀ ಸ್ವಾಮಿ ಸಾ ಲಕ್ಷ್ಮಣ್ ಸಾ ಖೋಡೇರವರು ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಮುಖ್ಯ ಮಹಾಪ್ರಾಯೋಜಕರಾಗಿ ಏನು ಇಲ್ಲಿ 150 ವಿದ್ವಜ್ಜನ ಪುರೋಹಿತರು ಪಾಲ್ಗೊಳ್ತಾರೆ. ಅವ್ರಿಗೆಲ್ಲ ಒಂದು ಜವಾಬ್ದಾರಿ ಅಥವಾ ಜವಾಬ್ದಾರಿ ಅನ್ನೋದಕ್ಕಿಂತ ಅವರಿಗೆಲ್ಲ ಒಂದು ಪೌರೋಹಿತ್ಯ ಶುಲ್ಕವನ್ನು ಅವರು ನೀಡುವ ಒಂದು ಸಂಕಲ್ಪ ಮಾಡಿ ನಮಗೆ ಆಶೀರ್ವಾದ ಮಾಡಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅದರ ಜೊತೆ ಜೊತೆಗೆ ನಮ್ಮ ಹುಬ್ಬಳ್ಳಿಯ ಒಂದು ಒಳ್ಳೆ ದಾನಿಗಳು ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತ ಒಂದು ಸೇವೆಯನ್ನು ಸಲ್ಲಿಸುತ್ತಿರುವಂತ ಕರ್ನಾಟಕ ಗೋಲ್ಡ್ ಪ್ಯಾಲೇಸ್ನ ಶ್ರೀ ಗಣೇಶ್ ಶೇಟ್ರವರು, ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಪ್ರಸಾದ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು, ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಮಾನ್ಯ ಶಾಸಕರು, ಇವರು ಸಹ ಈ ಒಂದು ಏನು ನಾವು 4 ಮಂಟಪಗಳನ್ನು ಹಾಕಿದ್ದೇವೆ, ಆ ಎಲ್ಲ ಮಂಟಪಗಳ ಪ್ರಾಯೋಜಕತ್ವವನ್ನು ನೀಡಿದ್ದಾರೆ. ಈ ರೀತಿ ಅದರ ಜೊತೆ ಜೊತೆಗೆ ನಮ್ಮ ಸಮಾಜ ಆಗ್ಲಿ, ನಮ್ಮ ಹಿಂದೂ ಸಮಾಜ ಅಂದ್ರೆ SSK ಕ್ಷತ್ರಿಯರು, ನಮ್ಮ ದೈವಜ್ಞ ಬ್ರಾಹ್ಮಣರು, ಬ್ರಾಹ್ಮಣ ಸಮಾಜ, ಲಿಂಗಾಯತ ಸಮಾಜ, ಗಾಣಿಗ ಸಮಾಜ, ಮಾರ್ವಾಡಿ ಸಮಾಜ, ಮರಾಠ ಸಮಾಜ, ಎಲ್ಲ ಸಮಾಜ ಬಾಂಧವರು ಸಹ ಈ ಒಂದು ಪೂಜೆಗೆ ನೆರವು ನೀಡ್ತಾ ಇದ್ದಾರೆ. ನಮ್ಮ ಪೂಜಾರಿ ಮನೆತನದವರಾಯ್ತು, ಈ ಭಾಗದ ಎಲ್ಲ ಯುವಕ ಮಂಡಳದವರಾಯ್ತು, ಮಹಿಳಾ ಮಂಡಳದವರಾಯ್ತು, ಎಲ್ಲರೂ ಸೇರಿ ಈ ಒಂದು ಯಾಗ ಅತ್ಯಂತ ವಿಜೃಂಭಣೆಯಿಂದ ನಡೆಯುವಂತ ವಾತಾವರಣದಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆಯಲ್ಲಿ ಹಗಲು ರಾತ್ರಿ ಕನಸು ಕಾಣ್ತಾ ಇದ್ದಾರೆ ಅಂತೇಳಿ ಈ ಸಂದರ್ಭ ಹೇಳುತ್ತಾ, ಮಾನ್ಯ ಭಕ್ತಾದಿಗಳೇ, ಏನು 4ನೇ ತಾರೀಕಿಗೆ ಮುಂಜಾನೆ 9 ಗಂಟೆಯಿಂದ ಕಾರ್ಯಕ್ರಮಗಳು ಪ್ರಾರಂಭಗೊಳ್ಳುತ್ತವೆ. 11 ಗಂಟೆಗೆ, 11:30 ಗಂಟೆಗೆ ಶ್ರೀ ದುರ್ಗಾದೇವಿ ಕಲ್ಯಾಣ ಮಂಟಪ ಉದ್ಘಾಟನೆ. ಇದೊಂದು ಸಂಕಲ್ಪ 2003ರಲ್ಲಿ ಶ್ರೀ ಸಹಸ್ರ ಚಂಡಿಕಾಯಾಗ ಪೂಜೆ ಮಾಡ್ಬೇಕಂತೇಳಿ ಸಂಕಲ್ಪ ಆಗಿನ ಹಿರಿಯರು ಮಾಡಿದ್ದರು. ಅದನ್ನು ನಾವು ನೆರವೇರಿಸಬೇಕಂದ್ರೆ 150 ಜನ ವಿದ್ವಜ್ಜನ ಪೂಜ್ಯರಿಗೆ ಇರ್ಲಿಕ್ಕೆ ಅನುಕೂಲ ಬೇಕಂತ ಹೇಳಿ ಅದು ಆಗ್ಲೇ ಇಲ್ಲ. ತದನಂತರ ನಾವು ಕಲ್ಯಾಣ ಮಂಟಪ ಕಟ್ಟೋಣ, ಕಲ್ಯಾಣ ಮಂಟಪ ಉದ್ಘಾಟನೆ ಜೊತೆಗೆ ಶ್ರೀ ಸಹಸ್ರ ಚಂಡಿಕಾ ಯಾಗ ಮಾಡೋಣ ಅಂತೇಳಿ ಏನು ಸಂಕಲ್ಪ ಮಾಡಿದ್ದೀವಿ, ಆ ನಿಟ್ಟಿನಲ್ಲಿ ನಾವು ಯಶಸ್ವಿ ಆಗಿದ್ದೀವಿ. ನಮ್ಮ ಆಡಳಿತ ಮಂಡಳಿ ಯಶಸ್ವಿ ಆಗಿದೆ. ಒಂದು ಭವ್ಯ ಕಲ್ಯಾಣ ಮಂಟಪವನ್ನು ನಾವು ಎಲ್ಲ ಕಟ್ಟಿದ್ದೇವೆ. ಆ ಒಂದು ಕಟ್ಟಿರುವಂತಹ ಸ್ಥಳ ಅಥವಾ ಕಲ್ಯಾಣ ಮಂಟಪದ ಉದ್ಘಾಟನೆ ನಿಮಿತ್ತ ಅಥವಾ ಈ ಶ್ರೀ ಸಹಸ್ರ ಚಂಡಿಕಾಯಾಗ ಮಾಡುವ ನಿಮಿತ್ತವೇ ನಾವು ಏನು ಕಲ್ಯಾಣ ಮಂಟಪ ಕಟ್ಟಿದ್ದೇವೆ. ಆ ಕಲ್ಯಾಣ ಮಂಟಪದ ಉದ್ಘಾಟನೆಯು ದಿನಾಂಕ 4/5/2025ರಂದು ಮುಂಜಾನೆ ಮಧ್ಯಾಹ್ನ 11:30 ಗಂಟೆಗೆ ಉದ್ಘಾಟನೆ ನೆರವೇರಲಿದೆ. ಪೂಜ್ಯ ಜಗದ್ಗುರುಗಳಾದಿಯಾಗಿ ಎಲ್ಲ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ದಾನಿಗಳು ಬರ್ತಾ ಇದ್ದಾರೆ. ಭಕ್ತಾದಿಗಳೇ, ಎಲ್ಲರೂ ತಾವುಗಳೆಲ್ಲ ಬಂದು ಶ್ರೀ ದೇವಿಯ ದರ್ಶನಾಶೀರ್ವಾದ ಪಡೆದು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಂತೇಳಿ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ನನ್ನ ಒಂದು ಎರಡು ಅನಿಸಿಕೆಗಳ ಜೊತೆಗೆ ಶ್ರೀ ದೇವಿಯನ್ನು ನೆನೆಸುತ್ತಾ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರುತ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.